ಸಾಮ್ರಾಜ್ಯ ಕಾಕ, ನಾವು ಕಾರ್ಯಕ್ರಮ ಬಹಳ ಚಂದ ಆತವ್ ಕಾಕ ಅಂತ ನಾವು ಮಾತಾಡಿದೆವು. ದಿಮ್ಮ ಶುರು ಮಾಡಿದೆವು.
ಹೌದ್.
ಯಾರು ಹಾರಾಡ್ತಿರೋ, ಯಾರು ಕೂಗು ಹೊಡಿತಿರೋ, ಎದ್ರ ಸಂಬಂಧ? ತಮ್ಮ ತಮ್ಮ ಕಿಚ್ಚಿಗಾಗಿ.
ಹೌದ್.
ಅದಕ್ಕ 10,000 ಜನಸಂಖ್ಯೆ ಹೋಗಿ ಮಂಗಳಾರತಿ ಟೈಮ್ದಾಗ 10 ಮಂದಿ ಯಾರು ಕೂತಿರಲ್ಲ, ಜಾಗ ಪೈಸಾಗಿ ಬಿಟ್ಟಿತ್ತು.
ಇಲ್ಲ ಇಲ್ರಿಪ್ಪ, ಯಾರು ಇದ್ದಿದ್ದಿಲ್ಲಪ್ಪ.
ಹಂಗ ಅಂತದ್ ಒಂದ ಪುಣ್ಯ ಜಾಗ. ಇಲ್ಲಿ ಇವತ್ತು ನೋಡಬೇಕಾದ್ರ ಬಹಳ ದೂರ ಆಗ್ಯದ.
ಹೌದ್ರಿ ಸರ.
ನಮ್ಮ ಕನ್ನಡ ಮಂದಿ ಎಲ್ಲಿ ಹೋಗುದು, ಎಲ್ಲಿ ವಸತಿ ಮಾಡುದು? ಪುಣ್ಯಾತ್ಮರೇ, ನೀವು ಮಾಡಿದಕ್ಕೇನಪ್ಪ ಅನ್ನ 1000 ವರ್ಷ ಏನಪ್ಪಾ ಅಂದ್ರ ವರ್ಣ ಮಾಡುದು ತೀರ್ತಕ್ಕಂಥ ತೀರ್ಲ ಅಂತಕ್ಕಂಥ ಮಾತು ಕೈ ಮುಗಿದು ಹೇಳ್ಬೇಕಾಗ್ತದೆ.
ಹಾ, ಹಾ. ಇಲ್ಲ ಅಲ್ಲ, ಬೆಲ್ಲೂರು ಸರ ಹೇಳ್ಬೇಕಾಗ್ತದ್ರಿಪ್ಪ.
ಯಾಕಪ್ಪ ಅಂದ್ರ ಎಲ್ಲಿ ಪುಣೆ, ಎಲ್ಲಿ ಬಾಂಬೆ, ಸಾವಿರ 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 ಕಿಲೋಮೀಟರ್ ಮ್ಯಾಗ ಬಂದೇನಪ್ಪ ಅಂದ್ರೆ ಇಂಥ ಒಂದು ನಮ್ಮ ಅದ್ಭುತವಾದಂತ ಒಂದು ಇಂಥದ್ದೇ ಒಂದು ನಮ್ಮದೇ ಆಗಿರ್ತಕ್ಕಂಥ ಒಂದು ಅದ್ಭುತವಾದಂತ ಒಂದು ಡೊಳ್ಳಿನ ಕಾರ್ಯಕ್ರಮ ನಡೆಸಬೇಕು ಅಂತ ಇಂಥ ಮಹಾರಾಷ್ಟ್ರ ಗ್ರಾಮದೊಳಗೆ ನಡೆಸಿರಪ್ಪ ಅಂದ ಬಳಿಕ ಹಾಡೋರು ನಾವು ಬಹಳ.
ಹೌದ್.